ಶಿವರಾತ್ರಿ ಅಂಗವಾಗಿ ನಾಗೇಶ್ವರ್ ಜ್ಯೋತಿರ್ಲಿಂಗ ದರ್ಶನ ನಡೆಸಲಾಗುವುದು, ಜಯಂತಿ ಯವರು ಹೇಳಿಕೆ. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಪ್ರಜಾಪತಿ ಬ್ರಹ್ಮಕುಮಾರಿ ಈಶ್ವರಿ ವಿಶ್ವವಿದ್ಯಾನಿಲಯದ ಸಂಸ್ಥೆ ವತಿಯಿಂದ ಗದಗ ನಗರದ ಮುನ್ಸಿಪಲ್ ಹೈಸ್ಕೂಲ್ ಮೈದಾನದಲ್ಲಿ ನಾಗೇಶ್ವರ ಜ್ಯೋತಿರ್ಲಿಂಗ ದರ್ಶನ ನಡೆಸಲಾಗುವುದು. ಇದು ದಿನಾಂಕ 15/2/2026ರಿಂದ ದಿನಾಂಕ 17/2/2026ರವರೆಗೆ 3 ದಿನಗಳ ಕಾಲ ನಡೆಸಲಾಗುವುದು ಹಾಗೂ ಅದರ ಅಂಗವಾಗಿ ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮ ಕೂಡ ನಡೆಸಲಾಗುವುದು ಎಂದು ತಿಳಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ್, ಗದಗ, NKS TV4.
ನಮ್ಮೆಲ್ಲರಿಗೂ ಸಹ ಬಹಳ ಸಂತೋಷದ ದಿನ, ಮಹಾಶಿವರಾತ್ರಿ ಮಹೋತ್ಸವ. ನಮ್ಮ ದೇಶ ಮಿನುಗುವಂತ ದೇಶ ಭಾರತ ಅಂದ್ರೆ, ಭಾ ಅಂದ್ರೆ ಪ್ರಕಾಶಿಸು, ರಥ ಅಂದ್ರೆ ನಿರಂತರ, ನಿರಂತರ ಪ್ರಕಾಶಿಸುವ ದೇಶ ನಮ್ಮದು. ಭೌತಿಕವಾದಿಗಳು ಅಂದ್ರೆ ಪಾಶ್ಚಿಮಾತ್ಯರು ವಿಜ್ಞಾನವನ್ನ ಶ್ರೇಷ್ಠ ಅಂತಂದ್ರೆ, ಶ್ರೇಷ್ಠ ಸಂಸ್ಕೃತಿಯನ್ನ ನೀಡಿದ ಭಾರತೀಯರು ಅಧ್ಯಾತ್ಮ ಜ್ಞಾನ ಶ್ರೇಷ್ಠ ಅಂತ ಹೇಳಿ ಸಾರಿ ಹೇಳಿದರು. ಅಧ್ಯಾತ್ಮ ಅಂತಂದ ಕೂಡಲೇ ದುಃಖ ಭಯದಿಂದ ಪಲಾಯನವಲ್ಲ. ಅಧ್ಯಾತ್ಮ ಅಂತಂದ್ರೆ ಲೋಕ ವ್ಯವಹಾರದ ಜೊತೆಗೆ ವೈರಾಗ್ಯ ಅಲ್ಲ. ಅಧ್ಯಾತ್ಮ ಅಂತಂದ್ರೆ ಬದುಕಿನ ಶ್ರೇಷ್ಠ ಚಿಂತನೆ, ಬದುಕಿನ ಸತ್ಯವಾದ ಚಿಂತನೆ. ಅಧ್ಯಾತ್ಮ ಅಂದ್ರೆ ಉನ್ನತವಾದ ಮನಸ್ಥಿತಿ. ಅಧ್ಯಾತ್ಮ ಅಂತಂದ್ರೆ ಉತ್ತಮ ಗುಣಮಟ್ಟದ ಒಂದು ಬುದ್ಧಿವಂತಿಕೆ. ಎಲ್ಲ ಜಂಜಾಟಗಳ ನಡುವೆ ಇದ್ರೂ ಸಹ ಅದು ಯಾವ ಜಂಜಾಟಕ್ಕೂ ಸಿಲುಕದೆ ಇರುವ ಶಕ್ತಿಶಾಲಿ ಮಾನಸಿಕ ಸ್ಥಿತಿಯನ್ನ ಕೊಡುವಂಥದ್ದು ಅಧ್ಯಾತ್ಮ. ತಮ್ಗೆ ಗೊತ್ತಿದೆ, ಆತ್ಮದ ಬಗ್ಗೆ ಯಥಾರ್ಥವಾದ ಅಧ್ಯಯನವೇ ಅಧ್ಯಾತ್ಮ. ಇಂದಿನ ಒಂದು ಸಂಕೀರ್ಣ ಪರಿಸ್ಥಿತಿಯಲ್ಲಿ ಲೋಪವಾದ ಅಧ್ಯಾತ್ಮ ಜ್ಞಾನವನ್ನು ಶಿಕ್ಷಣ ರೂಪದಲ್ಲಿ ಈ ಬಾರಿ ನಾಗೇಶ್ವರ ಜ್ಯೋತಿರ್ಲಿಂಗ ದರ್ಶನ. ದ್ವಾದಶ ಜ್ಯೋತಿರ್ಲಿಂಗದಲ್ಲಿ ಇದು ಒಂದು ನಾಗೇಶ್ವರ ಜ್ಯೋತಿರ್ಲಿಂಗ ದರ್ಶನ. ಇದು ಗುಜರಾತಿನ ದಾರುಕಾವನದಲ್ಲಿ ಇದೆ. ನಾವು ಒಳಗಡೆ ಪ್ರವೇಶ ಮಾಡುವಾಗಲೇ ಬೃಹದಾಕಾರದ ಶಂಕರನ ಮೂರ್ತಿ. ಗುಡಿಯ ಒಳಗಡೆ ಹೋದಂತೆ ನಾಗೇಶ್ವರ ಜ್ಯೋತಿರ್ಲಿಂಗದ ಪೂಜೆಯನ್ನ ಅಲ್ಲಿ ಮಾಡ್ತಾ ಇದ್ದಾರೆ. ಅಂದ್ರೆ ನಾಗೇಶ್ವರ ಅಂತ ಯಾಕೆ ಬಂತು ಅಂತಂದ್ರೆ, ಜನರಲ್ಲಿರುವಂತಹ ವಿಶೇಷವಾಗಿ ವಿಷಮಯವಾದ ಭಯ, ಅಹಂಕಾರ, ಈರ್ಷೆ, ದ್ವೇಷ, ಹೊಟ್ಟೆ ಕಿಚ್ಚು ಎಲ್ಲ ವಿಷಭರಿತ ಗುಣಗಳು. ವಿಷಭರಿತ ಗುಣಗಳನ್ನ ದೂರ ಮಾಡುವವನು ಸ್ವಯಂ ಪರಮಾತ್ಮ ಈಶ್ವರ ಶಿವ. ಅದಕ್ಕೆ ಅವರಿಗೆ ನಾಗೇಶ್ವರ. ಈ ಒಂದು ಉದ್ದೇಶದಿಂದ ನಾವು ನಾಗೇಶ್ವರ ಜ್ಯೋತಿರ್ಲಿಂಗವನ್ನ ಈ ಬಾರಿ ವಿಶೇಷವಾಗಿ ಅದನ್ನು ನೋಡಿದ್ರೆ ಅಷ್ಟು ದೂರ ಹೋಗಿ ಯಾತ್ರೆ ಮಾಡೋದಕ್ಕಿಂತ ನಮ್ಮ ಗದಗಿನ ಮುನ್ಸಿಪಲ್ ಹೈಸ್ಕೂಲ್ ಮೈದಾನಕ್ಕೆ ಬಂದ್ರೆ ಖಂಡಿತವಾಗಿ ಜನರಿಗೆ ಆ ಸಂತೋಷ, ತೃಪ್ತಿಯನ್ನ ಕೊಡುವಂತೆ ಮಾಡಬೇಕಂತ ಹೇಳ್ಕೊಂಡು ಈ ಬಾರಿ ಅದನ್ನ ಮಾಡಲಾಗಿದೆ. ಅದರ ಜೊತೆ ಜೊತೆಗೆ ದೊಡ್ಡ ಮಹದ್ವಾರ ಮಾಡ್ತೀವಿ. ಅದು ಸಹ ನಾಗೇಶ್ವರಕ್ಕೆ ಸಂಬಂಧಪಟ್ಟ ಚಿತ್ರವನ್ನ ಅಳವಡಿಸಿಕೊಂಡು ಒಳಗಡೆ ಮತ್ತೆ ಗುಡಿಯ ಒಳಗಡೆ ಹೋದಂತೆಯೇ ಅನುಭವ ಮಾಡಿ ಜ್ಯೋತಿರ್ಲಿಂಗದ ಒಂದು ದರ್ಶನವನ್ನ ಭಕ್ತರಿಗೆ ಮಾಡಿಸಿ ಭಕ್ತರ ಒಂದು ಇಚ್ಛೆಯನ್ನ, ಅವರ ಒಂದು ಸಂಕಲ್ಪವನ್ನ ಪೂರ್ಣಗೊಳಿಸೋದು. ಇದು ಆದ ನಂತರ ಅಲ್ಲಿ ಪ್ರದರ್ಶನ ಲಿಂಗು ದರ್ಶನ ಅಂತ ಒಂದು ಜನರಿಗೆ ಒಂದು ಆಕರ್ಷಣೆ ಮಾಡಲಿಕ್ಕೆ ಅದು ಬಹಳ ವೈಜ್ಞಾನಿಕವಾಗಿ ಅದನ್ನ ತಯಾರು ಮಾಡಲಾಗಿದೆ. ಇನ್ನು ಸಹಸ್ರಲಿಂಗ ದರ್ಶನ, ಭಕ್ತರು ತೃಪ್ತಿ ಪಡ್ತಾರೆ ಸಹಸ್ರಲಿಂಗ ದರ್ಶನವನ್ನ ನೋಡಿ. ಉದ್ಭವಲಿಂಗ ದರ್ಶನ ಅಂತ ಮಾಡ್ತೀವಿ. ಇದರಿಂದ ಭಕ್ತರಿಗೆ ಶಕ್ತಿ ಬರುವ ಹಾಗೆ ಅನುಭವ ಮಾಡಿಸ್ತೀವಿ. ಅದರ ಜೊತೆಗೆ ಅಧ್ಯಾತ್ಮ ಚಿತ್ರ ಪ್ರದರ್ಶನದಿಂದ ಭಕ್ತರಿಗೆ ಒಂದು ಅಧ್ಯಾತ್ಮ ಸತ್ಯ ಜ್ಞಾನದ ಬೆಳಕನ್ನು ನೀಡುವ ವ್ಯವಸ್ಥೆಯನ್ನ ಮಾಡಲಾಗ್ತದೆ.